ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಚಲಿಸುತ್ತಿದ್ದ ಮಾರುತಿ ಓಮಿನಿ ವ್ಯಾನಿನ ಇಂಜಿನ್ನಲ್ಲಿ ಹೊತ್ತಿಕೊಂಡ ಬೆಂಕಿ ಅವಘಡ. ಸಾಗರದಲ್ಲಿ 500 ವರ್ಷಗಳ ಐತಿಹಾಸಿಕ ಅರಮನೆ ಸ್ವರ್ಣಗೌರಿ ಪ್ರತಿಷ್ಠಾಪನೆಯ ಸಂಭ್ರಮ. ಸಾಗರದ ಗಾಂಧಿ ಮೈದಾನದಲ್ಲಿ ಶಾಸಕ ಬೇಳೂರು ಉಪಸ್ಥಿತಿಯಲ್ಲಿ ಶಿಕ್ಷಕರ ದಿನಾಚರಣೆ. ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಗಳ ಪ್ರಯುಕ್ತ ಉಪವಿಭಾಗಾಧಿಕಾರಿ ಮತ್ತು ಡಿವೈಎಸ್ಪಿ ನೇತೃತ್ವದಲ್ಲಿ ಶಾಂತಿ ಸಭೆ. ಸಾಗರ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿ ಚಲಿಸುತ್ತಿರುವ ಮಾರುತಿ ಓಮಿನಿ ವ್ಯಾನಿನ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡ ಘಟನೆ ವರದಿಯಾಗಿದೆ. ತಕ್ಷಣ ಚಾಲಕ ಹಾಗೂ ವಾಹನದಲ್ಲಿರುವ ಸಹ ಪ್ರಯಾಣಿಕರು ಕೆಳಗಿಳಿದು ಸಂಭವನೀಯ ಅನಾಹುತದಿಂದ ಪಾರಾಗಿದ್ದಾರೆ. ವಿಷಯ ತಿಳಿದ ಅಗ್ನಿಶಾಮಕ ದಳದ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 2002ನೇ ಮಾಡೆಲ್ ವಾಹನ ಸಾಗರ ತಾಲೂಕಿನ ಯಡಜಿಗಳೆ ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಿಸರದ ಪ್ರಿಯಾ ಜನಾರ್ದನ್ ಆಚಾರಿ ಅವರ ಹೆಸರಿನಲ್ಲಿದೆ ಎಂಬುದು ಮಾಹಿತಿ ತಿಳಿದು ಬಂದಿದೆ. ಸಾಗರದ ಸ್ವರ್ಣಗೌರಿಯೇ 500 ವರ್ಷಗಳಿಂದ ಇತಿಹಾಸವಿರುವ ಕೆಳದಿ ಇಕ್ಕೇರಿ ಅರಸರ ಕಾಲದಲ್ಲಿ ಅರಮನೆಯಲ್ಲಿ ಪೂಜಿಸಲ್ಪಡುತ್ತಿದ್ದ ಗೌರಿ ಕಾಲಕ್ರಮೇಣ ಕೆಳದಿಯ ನಾಯಕರ ನಂತರ ಅಲ್ಲಿದ್ದ ಕೆಲ ಪುರೋಹಿತ ಮನೆಗಳಲ್ಲಿ ಒಂದಾಗಿದ್ದ ಜೋಯಿಸ್ ಕುಟುಂಬವು ಸ್ವರ್ಣಗೌರಿ ವ್ರತವನ್ನು ಇಂದಿಗೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಗೌರಿ ಹಬ್ಬದ ದಿನ ವರದಾ ನದಿಯಿಂದ ಗಂಗೆ ತಂದು ಮನೆಯಲ್ಲೇ ಕಡಲೆ ಹಿಟ್ಟಿನಿಂದ ಭಕ್ತಿಯಿಂದ ನಿರ್ಮಿಸಿದ ಗೌರಿಯನ್ನು ಸ್ಥಾಪಿಸಿ ಪೂಜಿಸಿ ಗಣೇಶ ಚತುರ್ಥಿಯ ದಿನ ಗಣೇಶನನ್ನು ತಂದು ಗೌರಿ ಮತ್ತು ಗಣೇಶನನ್ನು ಜೊತೆಯಾಗಿಯೇ ವಿಸರ್ಜಿಸುವ ಸಂಪ್ರದಾಯ ಸಾಗರದ ಬ್ರಾಹ್ಮಣ ಕೇರಿಯಲ್ಲಿನ ಕೆಳದಿ ಅರಸರ ಪುರೋಹಿತರ ಮನೆತನದ ಜೋಯಿಸ್ ಅವರ ಮನೆಯಲ್ಲಿ ರೂಢಿಯಲ್ಲಿದೆ. ಕೆಳದಿ ಮನೆತನದ ಪುರೋಹಿತರುಗಳ ವಂಶಸ್ಥರುಗಳಾದ ಅನಂತ ಜೋಯಿಸ್ ರವರು ಈ ಪದ್ಧತಿಯನ್ನು ಸಾಗರದಲ್ಲಿ ಆರಂಭಿಸಿದ್ದರು. ನಂತರ ಅವರ ಮಕ್ಕಳಾದ ಕಾಳಿಂಗ ಜೋಯಿಸ್ ಮತ್ತು ಸುಬ್ಬಾ ಜೋಯಿಸ್ ರವರ ಪೀಳಿಗೆಯು ಮುಂದುವರಿಸಿಕೊಂಡು ಬಂದಿರುವುದು. ಅವರ ಮಾರ್ಗದರ್ಶನದಲ್ಲಿ ಸೂರ್ಯನಾರಾಯಣ್ ಜೋಯಿಸ್ ಹಾಗೂ ಚಂದ್ರಶೇಖರ್ ಜೋಯಿಸ್ ಹಾಗೂ ಅವರ ಮಕ್ಕಳು ಪ್ರಸ್ತುತ ಈ ಸ್ವರ್ಣಗೌರಿ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಕೆಳದಿಯ ಅರಸರು 11 ವರಹಗಳನ್ನು ಮತ್ತು ಬ್ರಿಟಿಷ್ ಸರ್ಕಾರದ 11 ರೂಪಾಯಿಗಳನ್ನು ಅರಮನೆ ಗೌರಿ ವ್ರತಕ್ಕೆಂದು ಕಾಣಿಕೆ ರೂಪದಲ್ಲಿ ನೀಡುತ್ತಿದ್ದರಂತೆ. ಒಂದು ಕಾಲಕ್ಕೆ ನೂರಾರು ಭಕ್ತರು ಭೇಟಿ ನೀಡುತ್ತಿರುವ ಕಾರಣ ಸ್ವರ್ಣಗೌರಿ ದರ್ಶನ ಜಾತ್ರೆಯ ಮಾದರಿಯಲ್ಲಿ ಜರುಗುತ್ತಿತ್ತು. ಇಂದಿಗೂ ರಾಜರ ಕಾಲದ ಈ ಸಂಪ್ರದಾಯವನ್ನು ಉಳಿಸಿಕೊಂಡು ಬರುತ್ತಿರುವ ಹಿನ್ನೆಲೆಯಲ್ಲಿ ಸಾಗರದ ನೂರಾರು ಮುತ್ತೈದೆಯರು ಸಕಲ ಉಡಿ ಸಾಮಗ್ರಿಗಳ ಸಹಿತ ಆಗಮಿಸಿ ಸ್ವರ್ಣಗೌರಿಗೆ ಭಕ್ತಿಯಿಂದ ಅರ್ಪಿಸಿ ಅಷ್ಟೈಶ್ವರ್ಯವನ್ನು ಬೇಡುವ ಸಂಪ್ರದಾಯ ಗೌರಿ ಹಬ್ಬದಂದು ಸಣ್ಣ ಜಾತ್ರೆಯಂತಲೇ ಜರುಗುತ್ತಿದೆ. ಈ ಕುರಿತು ಜೋಯಿಸ್ ಅವರ ಕುಟುಂಬದವರು ಈ ಎಲ್ಲ ಮಾಹಿತಿಗಳನ್ನು ನೀಡಿದ್ದಾರೆ.
ನನ್ನ ಹೆಸರು ಆದಿತ್ಯ ಅಂತ. ಈ ಅರಮನೆ ಗೌರಿ ಕೆಳದಿ ಅರಮನೆಯಿಂದ ಬಂದಿದ್ದು. 500 ವರ್ಷ ಇತಿಹಾಸ ಇದೆ. ಕೆಳದಿ ಅರಮನೆಯಿಂದ ಅಲ್ಲಿ ಜೋಯಿಸ್ ಮನೆತನದ ತುಂಬ ಜನ ಇದ್ದರು. ಅಲ್ಲಿಂದ ಈ ಗೌರಿ ಈ ಜೋಯಿಸ್ ಕುಟುಂಬಕ್ಕೆ ಬಂದಿದೆ. ಆ ಕಾಲದಲ್ಲಿ 11 ವರಹಗಳು ಕೊಡ್ತಿದ್ರು. ಅದಾದಮೇಲೆ ಬ್ರಿಟಿಷ್ ಕಾಲದಲ್ಲೂ 11 ರೂಪಾಯಿ ಕೊಡ್ತಿದ್ರು ಅಂತ ಇತಿಹಾಸ ಇದೆ. ಈಗಲೂ ಸಾಗರ ಸುತ್ತಮುತ್ತ ಹಾಗೂ ಸಾಗರ ಜನರೆಲ್ಲರೂ ಇಲ್ಲಿ ಬಂದು ವಿಜೃಂಭಣೆಯಿಂದ ಆಚರಿಸ್ತಾರೆ ಪ್ರತಿ ವರ್ಷ. ಎಲ್ಲರೂ ಜೊತೆಗೂಡಿ ಸಂಭ್ರಮದಿಂದ ಆಚರಿಸ್ತಾರೆ.
ಸರ್, ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಿ ಏನು?
500 ವರ್ಷದ ಇತಿಹಾಸ ಇದೆ. ಅಲ್ಲಿಂದನೂ ಜೋಯಿಸ್ ಕುಟುಂಬಸ್ಥರು ಇದನ್ನು ಆಚರಿಸ್ಕೊಂಡು ಬಂದಿದ್ದಾರೆ.
ಮಕ್ಕಳ ಭವಿಷ್ಯವನ್ನು ರೂಪಿಸುವ ಶಿಕ್ಷಕರು ಈ ನಾಡಿನ ಶಿಲ್ಪಿಗಳು ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಸಾಗರದ ಗಾಂಧಿ ಮೈದಾನದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಕರ ದಿನಾಚರಣೆ ಅನುಷ್ಠಾನ ಸಮಿತಿ ವತಿಯಿಂದ ಗುರುವಾರ ಏರ್ಪಡಿಸಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಿವೃತ್ತ ಶಿಕ್ಷಕರಿಗೆ ಗುರು ಗೌರವ ಸಲ್ಲಿಸಿ ಮಾತನಾಡಿದರು.
ದೇಶದ ಬದಲಾವಣೆಯಲ್ಲಿ ಶಿಕ್ಷಕರ ಪಾತ್ರ ಮಹತ್ವದ್ದು ಎಂದರು. ಈ ದೇಶದಲ್ಲಿ ರಾಷ್ಟ್ರಪತಿಗಳು ಸಾಕಷ್ಟು ಮಹನೀಯರು ಆಗಿ ಹೋಗಿದ್ದಾರೆ. ಆದರೆ ಶಿಕ್ಷಕರೂ ಆಗಿ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ್ದ ಡಾಕ್ಟರ್ ರಾಧಾಕೃಷ್ಣನ್ ಅವರ ಹೆಸರು ಮಾತ್ರ ಶಾಶ್ವತವಾಗಿದ್ದು, ಪ್ರತಿ ವರ್ಷ ಅವರ ಹೆಸರಿನಲ್ಲಿ ಶಿಕ್ಷಣ ದಿನಾಚರಣೆ ಆಚರಿಸಲಾಗುತ್ತಿದೆ ಎಂದರು. ಶಿಕ್ಷಕರಾದವರಿಂದಲೇ ಇವತ್ತಿಗೂ ಅವರಿಗೆ ಈ ಗೌರವ ಸಲ್ಲುತ್ತಿದೆ ಎಂದರು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಶಿಕ್ಷಣದಿಂದ ಕ್ರಾಂತಿಕಾರಿ ಬದಲಾವಣೆಗಳಾಗಿವೆ. ನಮ್ಮ ತಾಲೂಕಿನಲ್ಲೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸಾಧನೆಯಾಗಿದ್ದು, 24 ಶಾಲೆಗಳಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 100ಕ್ಕೆ 100 ಫಲಿತಾಂಶ ದಾಖಲೆಯಾಗಿರುವುದು ಎಲ್ಲ ಕೊರತೆಗಳ ನಡುವೆಯೂ ಕೂಡ ಇಂತಹ ಒಂದು ಉತ್ತಮ ಸಾಧನೆ ತೋರಿರುವ ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಹಾಗೂ ಸಾಗರದ ಉಪ ವಿಭಾಗಾಧಿಕಾರಿ ಯತೀಶ್ ಅವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಮೇಶ್ವರ್ ಅವರು ಮತ್ತು ಈ ಶಾಲಾ ಶಿಕ್ಷಕರ ಸಂಘದ ವಿವಿಧ ಸಂಘಗಳ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು.
98ರಲ್ಲಿ ನಮ್ಮ ಶಾಲೆ ಹಾಗಾಗಿ ಈ ತರ ಶಿಕ್ಷಣ ಕೊಡುವಂತ ನಮ್ಮೆಲ್ಲ ನಿಮ್ಮ ಬೇಡಿಕೆಗಳು ಬಹಳ ಇದ್ದಾವೆ. ಕೆಲವೊಂದು ಬೇಡಿಕೆಗಳನ್ನು ಮೊನ್ನೆ ನಮ್ಮ ಸರ್ಕಾರ ಈಡೇರಿಸಿದೆ. ಇನ್ನು ಕೆಲವು ಬೇಡಿಕೆಗಳಿದ್ದವು. ಒಬ್ಬ ಶಾಸಕನಾಗಿ, ಸರ್ಕಾರದ ಒಬ್ಬ ಪಾಲುದಾರನಾಗಿ ನಿಮ್ಮ ಪರವಾಗಿ ಏನ್ ಧ್ವನಿ ಎತ್ತಬೇಕು ಅದೆಲ್ಲವನ್ನ ನೌಕರರಿಗೆ, ಎಲ್ಲ ಸಂಘದ ಅಧ್ಯಕ್ಷರ ಪರವಾಗಿ ನಾನು ನಿಮಗೆ ಧ್ವನಿ ಎತ್ತಿ ಕೆಲಸ ಮಾಡಿಕೊಡೋದು. ಶಿಕ್ಷಕರಿಗೆ ಯಾವುದೇ ಕೊರತೆ ಆಗಬಾರ್ದು. ಶಾಲಾ ಕಟ್ಟಡಗಳು ಇವತ್ತೇನೋ ಕಮ್ಮಿ ಆಗ್ಬೋದು, ಆದರೆ ಶಿಕ್ಷಕರಿಗೆ ಮಾತ್ರ ಯಾವುದೇ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲೂ ಸಹ ಶಿಕ್ಷಕರು ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನೆಲ್ಲ ಪಡೆದಿದ್ದಾರೆ. ಅವರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ ಎಲ್ಲರಿಗೂ. ಹಾಗಾಗಿ ಜೊತೆಗೆ ಇವತ್ತು ಶಿಕ್ಷಕರಿಗೆ, ಇವತ್ತು ನಮ್ಮ ತಾಲೂಕಿನ ಶಿಕ್ಷಕರಿಗೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ. ನಮ್ಮ ಸ್ನೇಹಿತರು ಆತ್ಮೀಯರಾದಂತಹ ಸತ್ಯನಾರಾಯಣ ಅವರಿಗೆ ಸಿಕ್ಕಿದೆ, ಅವರಿಗೊಂದು ಚಪ್ಪಾಳೆ ಬರಲಿ. ಹಾಗೆ ಈಶ್ವರಪ್ಪನವರಿಗೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ, ವೀರೇಶ್ ಅವರಿಗೆ ಸಿಕ್ಕಿದೆ ಮತ್ತು ಗಣಪತಿ ಅವರಿಗೂ ಸಹ ಸಿಕ್ಕಿದೆ. ಇವತ್ತು ಶಿಕ್ಷಕ ಪ್ರಶಸ್ತಿ ಪಡೆದಂತ ಅವರೆಲ್ಲರಿಗೂ ನಾವೆಲ್ಲರೂ ಹೃದಯಪೂರ್ವಕ ಹಾರೈಸುವ ಮೂಲಕ ನಾವೆಲ್ಲರೂ ಒಟ್ಟಾಗಿ ಭಾರತದ ಪ್ರಗತಿಗಾಗಿ, ಭಾರತದ ಶಿಕ್ಷಣಕ್ಕಾಗಿ, ನಮ್ಮೆಲ್ಲರ ಮಕ್ಕಳ ಶಿಕ್ಷಣ ಕೊಡುವಂಥ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ನಿಮ್ಮ ಯಾವುದೇ ಕೊರತೆ ಇರಲಿ, ನಾನಂತೂ ಯಾವ ಶಿಕ್ಷಕರಿಗೂ ಬೈಯಕ್ಕೆ ಹೋಗಲ್ಲ. ಈಗ ನಾನು ಬೈಯೋದೇ ಇಲ್ಲ, ನನ್ನ ತಾಲೂಕಿನ ಶಿಕ್ಷಕರಿಗೆ ಬೈಯೋದೇ ಇಲ್ಲ, ನಾನು ಯಾರಿಗೂ ಬೈಯೋದಿಲ್ಲ. ಇವತ್ತೇ ಬರೆದಿಟ್ಕೊಳ್ಳಿ. ಯಾಕಂದ್ರೆ 94.9% ನೀವು ಕೊಟ್ಟಿದ್ದೀರಿ ಅಂತ ಹೇಳಿದ್ರೆ ನಾನು ಯಾವತ್ತೂ ಬೈಲಿಕ್ಕೆ ಹೋಗುದಿಲ್ಲ. ನಮ್ಮಲ್ಲಿ ಕಾಂಪಿಟೇಷನ್ ಇದೆ, ತೀರ್ಥಹಳ್ಳಿ, ಹೊಸನಗರ, ಸಾಗರ. ಒಂಚೂರು ನೀವು ಸ್ವಲ್ಪ ಎತ್ತರ ಮಾಡಿಕೊಟ್ರೆ ನಮ್ಗೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ ಅಷ್ಟೇ. ನಮ್ಮಲ್ಲಿ ಏನು ಕೇಳಲ್ಲಪ್ಪ, ನಿಮ್ಮನ್ನು ಏನು ನಾವು ಕೇಳೋದಿಲ್ಲ. ನಿಮ್ಮ ಪ್ರೀತಿ ಇದ್ರೆ ಒಂಚೂರು ಜಾಸ್ತಿ ಮಾಡ್ರಿ ಅಷ್ಟೇ ಕೇಳ್ತೀವಿ, ಬಿಟ್ರೆ ನಾವು ಮತ್ತೇನು ನಾನು ಕೇಳಲಿಕ್ಕೆ ಹೋಗುದಿಲ್ಲ. ಹಾಗಾಗಿ ನಿಮ್ಮ ಯಾವುದೇ ಕೊರತೆ ಶಾಲೆಯಲ್ಲಿದ್ದರೆ ನನ್ನ ಗಮನಕ್ಕೆ ತನ್ನಿ. ನಿಮ್ಮ ಪರವಾಗಿ ಅತ್ಯಂತವಾಗಿ ಕಾಳಜಿಯಿಂದ ಕೆಲಸ ಮಾಡಿಕೊಡೋ ಜವಾಬ್ದಾರಿ ನಂದಿರ್ತದೆ. ನಿಮ್ಮ ಪ್ರೀತಿ ವಿಶ್ವಾಸ ಶಾಲೆ.
ಸಾಗರದ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಮತ್ತು ಸಾಗರ ಉಪ ವಿಭಾಗಾಧಿಕಾರಿ ಐಎಎಸ್ ಅಧಿಕಾರಿಯಾಗಿರುವ ಯತೀಶ್ ಅವರ ನೇತೃತ್ವದಲ್ಲಿ ಸಾಗರದ ಶಾರದಾಂಬಾ ಸಭಾಭವನದಲ್ಲಿ ಶಾಂತಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಐಎಎಸ್ ಅಧಿಕಾರಿ ಸಾಗರದ ಉಪವಿಭಾಗಾಧಿಕಾರಿ ಯತೀಶ್ ರವರು, ಹಬ್ಬಗಳನ್ನು ಸಂತೋಷ ಸಂಭ್ರಮದಿಂದ ಆಚರಿಸಬೇಕು. ಭಕ್ತಿ ಶ್ರದ್ಧೆಗೆ ಮಾತ್ರ ಅವಕಾಶವಿರಬೇಕೇ ಹೊರತು ಯಾವುದೇ ಕಾನೂನು ಮೀರಿದ ಚಟುವಟಿಕೆಗಳು ನಡೆಯಬಾರದು. ಹಬ್ಬದ ಹೆಸರಿನಲ್ಲಿ ಯಾವುದೇ ಕಪ್ಪು ಚುಕ್ಕೆಗಳು ನಡೆಯಬಾರದು ಎಂಬ ಸಲಹೆ ಮಾರ್ಗದರ್ಶನ ನೀಡಿದರು. ಅಲ್ಲದೆ ತಾವು ಕೂಡ ಗಣೇಶೋತ್ಸವ ಸಮಿತಿಯಲ್ಲಿ ಕೆಲಸ ಮಾಡಿದ ಅನುಭವವಿದೆ. ಇಂದಿಗೂ ಕೂಡ ನಾವು ಕೆಲಸ ಮಾಡಿದ ಒಂದು ಕ್ಷೇತ್ರದಲ್ಲಿ ಯಾವುದೇ ಗಣೇಶೋತ್ಸವದ ಸಂದರ್ಭದಲ್ಲಿ ಒಂದೇ ಒಂದು ಕಾನೂನು ಮೀರಿದ ಉದಾಹರಣೆಗಳಿಲ್ಲ ಎಂಬುದನ್ನು ಮನದಟ್ಟು ಮಾಡಿಕೊಟ್ಟರು. ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ಮಾತನಾಡಿ, ಸಂವಿಧಾನ, ಕಾನೂನು ಮತ್ತು ಪ್ರಜಾಪ್ರಭುತ್ವದ ವ್ಯಾಪ್ತಿಯ ಒಳಗೇನೆ ಎಲ್ಲ ಆಚರಣೆಗೂ ಅವಕಾಶ ಇದೆ. ಇದೇ ರೀತಿ ಕಾನೂನು ಚೌಕಟ್ಟುಗಳನ್ನು ಯಾವುದೇ ರೀತಿಯೂ ಮೀರಬಾರದು. ರಾತ್ರಿ 10 ಗಂಟೆಯವರೆಗೆ ಮಾತ್ರ ಧ್ವನಿ ವರ್ಧಕಕ್ಕೆ ನಾವು ಅವಕಾಶವನ್ನ, ಪರವಾನಗಿಯನ್ನ ನೀಡಿರುತ್ತೇವೆ. ಇದು ಕಾನೂನಿನ ಚೌಕಟ್ಟಿನಲ್ಲಿ ಇರುತ್ತದೆ ಎಂದು ತಿಳಿಸಿದರು. ಅಲ್ಲದೆ ಪೆಂಡಾಲ್ ನಿರ್ಮಿಸುವಾಗಲೂ ಕೂಡ ಮುಂಜಾಗ್ರತೆಯನ್ನ ವಹಿಸಬೇಕು, ಬೆಂಕಿ ಅವಘಡಗಳು ಆಗದಂತೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನೂಕು ನುಗ್ಗಲುಗಳು ಆಗದಂತೆ ಗಣೇಶೋತ್ಸವವನ್ನು ಆಚರಿಸಬೇಕೆಂಬ ಸಲಹೆ ನೀಡಿದರು. ಉಳಿದಂತೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ ತಮ್ಮನ್ನು ಸಂಪರ್ಕಿಸಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮೂಲಕ ಸಾಗರ ತಾಲೂಕಿನಾದ್ಯಂತ ಶಾಂತಿ ಸುವ್ಯವಸ್ಥೆಯಿಂದ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆಯನ್ನು ನಡೆಸುವಂತೆ ನಾಗರಿಕರಿಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಶಾಂತಿ ಸಭೆಯಲ್ಲಿ ಸಾಗರದ ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್ ಹಾಗೂ ಸಾಗರ ಪಟ್ಟಣದ ವೃತ್ತ ನಿರೀಕ್ಷಕರಾದ ಸೀತಾರಾಮ್ ಹಾಗೂ ಗ್ರಾಮಾಂತರ ವೃತ್ತ ನಿರೀಕ್ಷಕರಾದ ಮಹಾಬಲೇಶ್ವರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.
ಅವ್ರು ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ರು ಅಂದ್ರೆ, ಎಲ್ಲರ ಇನ್ಸ್ಟ್ರಕ್ಷನ್ ಅದೇನೆ, ಗಣೇಶನ ಹಬ್ಬ ನಾವು ಮಾಡೋದು ಭಕ್ತಿಗೋಸ್ಕರ. ಪ್ರತಿದಿನ ಗಣಹೋಮ, ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ, ನಮಗೆಲ್ಲ ಭಕ್ತಿ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಕಲಿಸ್ಲಿಕ್ಕೆ ಮಾಡ್ತಾ ಇದೀವಿ ಅಂತ. ಆದ್ರಿಂದ ಎಲ್ಲ ಕಾನೂನಿನ ಚೌಕಟ್ಟಿನೊಳಗೆ ಬಹಳ ಅದ್ಭುತವಾಗಿ ನಾವು ಆಚರಣೆಯನ್ನ ಮಾಡ್ಬೋದು ಅನ್ನೋದನ್ನ ನಾನು ಬಹಳಷ್ಟು ವರ್ಷ ಕಲಿತಿದ್ದೇನೆ. ಅದನ್ನ ನಾವು ಇಲ್ಲೂ ಮಾಡ್ಬೋದು ಅಂತಕ್ಕಂಥದ್ದು ನನ್ನ ನಂಬಿಕೆ.
ನೋಡಿ, ಗಣೇಶ ಅಥವಾ ಮಿಲಾದಲ್ಲಿ ನಾನು ಹೇಳುವಂಥ ಇನ್ಸ್ಟ್ರಕ್ಷನ್ ವೆರಿ ಇಂಪಾರ್ಟೆಂಟ್ ಅಂದರೆ ಒಂದು ಮೈಕ್ ಲೈಸೆನ್ಸ್. ನಾವು ಮೈಕ್ ಲೈಸೆನ್ಸ್ ಕೊಡೋದು ರಾತ್ರಿ 10 ಗಂಟೆ ತನಕ ಮಾತ್ರ.
10 ಗಂಟೆ ನಂತರ ನನಗಾಗಲಿ ವೇದಿಕೆ ಮೇಲಿದ್ದಂಥ ಯಾವ ಅಧಿಕಾರಿಗಳು ಜವಾಬ್ದಾರಿ ಇಲ್ಲ. ಯಾವ ಅಧಿಕಾರಿಗಳು 10 ಗಂಟೆ ಮೇಲೆ ನಿಮಗೆ ಲೈಸೆನ್ಸ್ ಕೊಡಲಿಕ್ಕೆ ಅಧಿಕಾರ ಇಲ್ಲ. ಇತ್ತೀಚೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಅತ್ಯಂತ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದೆ, ರಾತ್ರಿ 10 ಗಂಟೆಯ ಮೇಲೆ ಅನಾವಶ್ಯಕವಾದಂಥ ಸೌಂಡ್ ಪೊಲ್ಯೂಷನನ್ನು ಪೊಲೀಸ್ ಇಲಾಖೆ ನಿಯಂತ್ರಿಸತಕ್ಕದ್ದು ಅಂತೇಳಿ ನಮಗೆ ಸ್ವಲ್ಪ ಚಾಟಿ ಏಟನ್ನು ಬೀಸಿ ನಿರ್ದೇಶನ ಕೊಟ್ಟಿದೆ. ನಾವು ಸಹ ಅದನ್ನು ಗೌರವಯುತವಾಗಿ ಸ್ವೀಕಾರ ಮಾಡಿ ಅದನ್ನು ಪಾಲನೆ ಮಾಡಬೇಕಂತ ನಮ್ಮ ಕರ್ತವ್ಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆನೆ ಕ್ರ್ಯಾಕರ್ಸ್ ವಿಚಾರನೂ ಅಷ್ಟೇ. ಲಾಸ್ಟ್ ಇಯರ್ ತಾವು ನೋಡಿದರೆ ಕ್ರ್ಯಾಕರ್ದಿಂದ ಬೆಂಗಳೂರು ಕೆಲವೊಂದು ಕಡೆ ಕೆಲವರು ಅಪಘಾತದಿಂದ ಸತ್ತವರು ಎಲ್ಲ ಪ್ರಕರಣಗಳಾಗಿದೆ. ಇಲ್ಲಿ ಇರುವಂಥದ್ದು ಎರಡು ಪ್ರಶ್ನೆ. ಒಂದು ಪೊಲ್ಯೂಷನ್. ಈಗ ಕ್ರ್ಯಾಕರ್ಗಳು ಆಟೋ ಬಾಂಬ್ ಅಂತ ಬರ್ತದೆ, ಅದು ನಮ್ಮ ಕಿವಿ ತಮಟೆಗೆ ಯಾವ ರೀತಿ ಹೊಡಿತದೆ ಅಂತ ಹೇಳಿದ್ರೆ, ನಮಗೆ ಪೊಲೀಸ್ ಇಲಾಖೆಯವರಿಗೆ ನಾವು ಒಂದು 2-3 ಬಂದೋಬಸ್ತ್ ಮಾಡಿದ್ರೆ ಒಂದು ವಾರ ಸರಿಯಾಗಿ ಕಿವಿನೇ ಕೇಳೋದಿಲ್ಲ. ಮನೆಯಲ್ಲಿ ಕರೆದ್ರೆ ನಾವು ದೊಡ್ಡದಾಗಿ ಹೇಳಪ್ಪ ದೊಡ್ಡದಾಗಿ ಹೇಳುವಂಥ ಪರಿಸ್ಥಿತಿ ಇರ್ತೀವಿ. ಯಾಕಂದರೆ ಎವ್ರಿ ಡೇ ನಾವು ಎಕ್ಸ್ಪೋಸ್ ಆಗ್ತಾ ಇರ್ತೀವಿ. ನಂದೇ ಈ ಪರಿಸ್ಥಿತಿ ಯಾರು ಚಿಕ್ಕ ಮಕ್ಕಳದ್ದೇನಾಗಬೇಕು, ಅತಿ ಸೂಕ್ಷ್ಮವಾದಂಥ ಕಿವಿ ಇರ್ತದೆ. ಆ ಮಕ್ಕಳು ಈ ಸಾಗರದ ಮುದ್ದಿನ ಭವಿಷ್ಯ. ನಾ ಇವರವನು ಅಲ್ಲ. ಸಾಗರದಲ್ಲಿ ಎಲ್ಲಿಯ ತನಕ ತಾವು ಪ್ರತಿಯೊಬ್ಬರ ಆರೋಗ್ಯ ಸುರಕ್ಷತೆ ಬಗ್ಗೆ ಲಕ್ಷ್ಯ ಕೊಡ್ತೀರಿ ಅಲ್ಲಿ ತನಕ ಚೆನ್ನಾಗಿರುತ್ತೆ. ಇವನ್ ನೋಡ್ಬೋದು, ಇಂಟರ್ನ್ಯಾಷನಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಿ ಅಥವಾ ಇಕೋ ಬ್ಯಾಲೆನ್ಸ್ ಮಾಡಿ ಅಂತ ಯಾಕೆ ಹೇಳ್ತಾರೆ? ಮುಂದಿನ ಪೀಳಿಗೆಗೆ, ನಮ್ಮ ಸಲುವಾಗಿ ಅಲ್ಲ. ಸೊ ತಾವು ಅರ್ಥ ಮಾಡ್ಕೊಳ್ಬೇಕಾದ್ರು ಸಾಗರದಲ್ಲಿ ಚೆನ್ನಾಗಿರ್ಬೇಕಂದ್ರೆ ಕ್ರ್ಯಾಕರ್ ವಿಚಾರದಲ್ಲಿಯೂ ಅಷ್ಟೇ, ಯಾವುದೇ ರೀತಿಯಿಂದ ಕ್ರ್ಯಾಕರ್ ಹೊಡೆಯವರಿಗೆ ಈಗಲೇ ಸೂಚನೆ ಕೊಡ್ತಾ ಇದ್ದೀನಿ, ಮುಖ್ಯವಾಗಿ ಕಮಿಟಿಯವರಿಗೆ. ಅಟಮ್ ಬಾಂಬ್ ಇರ್ಬೋದು, ಬೇರೆ ಯಾವುದೇ ಕ್ರ್ಯಾಕರ್ ಚಿಕ್ಕ ಮಗುವಿನ ಹತ್ರ ಬಿತ್ತು, ಮಹಿಳೆ ಹತ್ರ ಬಿತ್ತು, ಅಥವಾ ಯಾರಿಗಾದರೂ ಸ್ವಲ್ಪ ಇಂಜುರಿ ಆಯ್ತಂದ್ರೆ IPC section 285 ಅಥವಾ BNS 287 ಪ್ರಕಾರ ನಾವಂತೂ ಕೇಸ್ ರಿಜಿಸ್ಟರ್ ಮಾಡೇ ಮಾಡ್ತೀವಿ. ಇದರಲ್ಲೂ ಸಹ ನಮ್ದು ಯಾವ ರೀತಿಯಿಂದ ಕಾಂಪ್ರಮೈಸ್ ಇಲ್ಲ. ಅದು ಏನೇ ರಾಜಿಗಳಿದ್ದರೂ ಏನೇ ಇದ್ರೂ ಸಹ ಅದು ವ್ಯವಸ್ಥಿತವಾದಂಥ ವಿಚಾರಗಳಿಗೆ ಅಥವಾ ಕಾನೂನಿನ ಅಡಿಯಲ್ಲಿರುವಂಥ ವಿಚಾರಗಳಿಗೆ ನಾವು 100% ತಮ್ಮ ಜೊತೆ ಇರ್ತೀವಿ. ತಮಗಾಗುವಂಥ ಪ್ರತಿ ಸಮಸ್ಯೆ ಇರ್ಬೋದು, ಹೆಲ್ತ್ ಇಶ್ಯೂ ಇರ್ಬೋದು, ಆಂಬ್ಯುಲೆನ್ಸ್ ಇರ್ಬೋದು, ಫೈರ್ ಟೆಂಡರ್ ಇರ್ಬೋದು, ಎಲ್ಲಕ್ಕೂ ನಾವು ಕಟಿಬದ್ಧರಿದ್ದೀವಿ. ಇದು ಎರಡು ವಿಚಾರ ಮುಖ್ಯವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿದೆ. ಮೂರನೇದು ಪೆಂಡಾಲ್ ಸುರಕ್ಷತೆ ಬಗ್ಗೆ ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ದೀವಿ.
ಸಾಗರದ ಸುವಿಧಾ ಸೂಪರ್ ಮಾರ್ಕೆಟಿನ ನೂತನ ಶಾಖೆ ಶುಭಾರಂಭ ಸೆಪ್ಟೆಂಬರ್ 15ರಂದು ಭಾನುವಾರ ಬೆಳಗ್ಗೆ 10:30ಕ್ಕೆ ಸಾಗರ ಪಟ್ಟಣದ ಗಾಂಧಿನಗರದ ಭೀಮನಕೋಣೆ ರಸ್ತೆ ಎದುರು ಲೋಕಾರ್ಪಣೆಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾಗರದ ಸಮಸ್ತ ನಾಗರಿಕರು, ಗ್ರಾಹಕರು ಆಗಮಿಸಬೇಕೆಂದು ಆಡಳಿತ ಮಂಡಳಿ ಕೋರಿದೆ. ನಮ್ಮ ಸುವಿಧಾ ಸೂಪರ್ ಸಹಕಾರಿ ಮಾರ್ಕೆಟ್ ಇದು ಕಳೆದ 13 ವರ್ಷಗಳಿಂದ ಸಾಗರದಲ್ಲಿ ಒಂದು ಹೈಟೆಕ್ ಮಾರುಕಟ್ಟೆಗಳನ್ನು ಒದಗಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಈ ಒಂದು ಸಂಘದ ಅಧ್ಯಕ್ಷರಾದಂಥ ಟಿವಿ ಪಾಂಡುರಂಗ ಅವರು ಮಾಹಿತಿ ನೀಡಿದ್ದಾರೆ.